ಸ್ನೇಹಿತರೆ, ನಿಮ್ ಮುಂದೆ ಎರಡೇ ಎರಡು ಆಪ್ಷನ್ ಇದೆ. ಒಂದು ಬಸವಣ್ಣನ ತರ ಹೊಳೆಗೆ ಹಾರಬೇಕು, ಇಲ್ಲ ಅಂದ್ರೆ ಅಂದ್ರೆ ಒಂದು ಬಸವಣ್ಣನ ತರ ಹೊಳೆಗೆ ಹಾರಿ ಆತ್ಮಹತ್ಯೆ ಮಾಡ್ಕೊಳ್ಬೇಕು, ಇಲ್ಲ ಅಂದ್ರೆ ಇಸ್ಲಾಂಗೆ ಮತಾಂತರ ಹೊಂದಬೇಕು ಅಂತ. ಇದು ನಾನೆಲ್ಲ ಹೇಳ್ತಾ ಇರೋದು. ಸಮಾಜ ಸುಧಾರಕ, ಬಡವರ ಬಂಧು, ಧರ್ಮ ಸಂಸ್ಥಾಪನಾರ್ಥಾಯ ಯುಗ ಯುಗದಲ್ಲೂ ಜನ್ಮ ಎತ್ತಿ ಸದ್ಯ ಕಲಿಯುಗದಲ್ಲಿ ಅದರಲ್ಲೂ ಕರುನಾಡಿನಲ್ಲಿ ಜನ್ಮ ಎತ್ತಿ ನಮ್ಮ ಜೀವವನ್ನು ಹಿಂಡುತ್ತಾ ಇರುವ ಬಸನಗೌಡ ಪಾಟೀಲ ಯತ್ನಾಳ್.
ಎರಡೇ ಆಪ್ಷನ್ ನಿಮಗೆ. ಒಂದು ಬಸವಣ್ಣವ್ರಂಗ ಹೋಗಿ ಹೊಳ್ಯಾಗ ಜಿಗಿಬೇಕು, ಇಲ್ಕಂದ್ರ ಆಗ್ಬೇಕಟ್ಟೆ. ಎರಡೇ ಆಪ್ಷನ್.
ಹೆಸರಲ್ಲಿ ಬಸವ ಅಂತ ಇದೆ, ಆದ್ರೆ ಈ ಮನುಷ್ಯನ ಬಾಯಿಯಿಂದ ಬಸವಣ್ಣ ಅವರ ಬಗ್ಗೆ ಬಂದಿರುವ ಅಸಹ್ಯ ಮಾತುಗಳನ್ನ ಕನ್ನಡಿಗರು ಇನ್ನೂ ಖಂಡಿಸಿಲ್ಲ ಎಂಬುದು ದುರಂತವೇ ಸರಿ. ಗಡ್ಡದವರಲ್ಲಿ ಅಂದ್ರೆ ಮುಸಲ್ಮಾನರಲ್ಲಿ ಬ್ರದರ್ಹುಡ್ ಅಂದ್ರೆ ಸಹೋದರತ್ವ ಇಲ್ಲ ಅಂತ ಅಂಬೇಡ್ಕರ್ ಹೇಳಿದ್ದಾರೆ ಅಂತ ಯತ್ನಾಳ್ ನಮ್ಮ ನಾಡಿಗೆ ಬೆಂಕಿ ಹಚ್ಚಲು ಮತ್ತೆ ಯತ್ನಿಸಿದ್ದಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾಳ ಕ್ಲಿಯರ್ ಹೇಳ, ಇಸ್ಲಾಂನಲ್ಲಿ ಸಹೋದರತ್ವ ಭಾವನೆ ಇಲ್ಲ.
ಹೌದಾ, ಅಂಬೇಡ್ಕರ್ ಹಿಂಗೆ ಹೇಳಿದ್ದಾರಾ? ಮತ್ತೊಂದು ವಿಚಾರ ಏನಂದ್ರೆ, ಯತ್ನಾಳ್ ಬಾಯಿಯಿಂದ ಬಂದದ್ದು ಬುದ್ಧಿಜೀವಿಗಳು ಮತ್ತೆ ಕಾಮ್ರೇಡ್ಗಳು ಇತಿಹಾಸವನ್ನ ತಮಗೆ ಬೇಕಾದ ಹಾಗೆ ಬರೆದಿದ್ದಾರೆ ಅಂತ.
ಕಮ್ಯುನಿಸ್ಟರು ಕಾಮ್ರೇಡ್ಗಳು ತಮಗೆ ಹೆಂಗೆ ಬೇಕು ಹಂಗೆ ತಿದ್ದಾರ. ಲಪುಟ ಏನು ಇವೆಲ್ಲ ಪೇಡ್ ಗಿರಾಕಿ ಅದಾರ. ಬುದ್ಧಿ ಒಂದು ಏನ್ರಿ ಬುದ್ಧಿಜೀವಿಗಳು, ಸಾಹಿತಿಗಳು ಎಂದರೆ ಬಾಬಾ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಚಾರಗಳನ್ನು ದೇಶದ ಮುಂದೆ ಇಟ್ಟಾರೇನ್ರಿ?
ಇದ್ದಕ್ಕಿದ್ದಂತೆ ಬಸನಗೌಡ ಪಾಟೀಲ್ ಯತ್ನಾಳ್ ಇತಿಹಾಸ ತಜ್ಞ ಆಗಿದ್ದಾರೆ. ಅವರ ಇತಿಹಾಸ ಇರುವುದು ಕರುನಾಡಿನಲ್ಲಿ ಕೋಮು ಗಲಭೆ ಎಬ್ಬಿಸಿ ಬೆಂಕಿ ಹಚ್ಚಲು ಮಾತ್ರ. ಬಸವಣ್ಣನಿಗೆ ಏನಾಯ್ತು ಅಂತ ನಾನು ಹೇಳುತ್ತೀನಿ, ಹೆದರಿ ಬಸವಣ್ಣ ಹೊಳೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ ಅವರು ಹೇಳ್ತಾ ಇದ್ದಾರೆ.
ಬಸವಣ್ಣವ್ರಂಗ ಹೋಗಿ ಹೊಳ್ಯಾಗ ಜಿಗಿಬೇಕು, ಬಸವಣ್ಣವ್ರಂಗ ಹೋಗಿ ಹೊಳ್ಯಾಗ ಜಿಗಿಬೇಕು.
ಈ ಬಗ್ಗೆ ದೊಡ್ಡ ವಿವಾದ ಎದ್ದಾಗ ಕ್ಷಮೆ ಕೇಳೋದಿಲ್ಲ, ವಾಟ್ಸ್ಆಪ್ ನಲ್ಲಿ ನಡೆಯೋ ಮಂಗ್ಯಾಟಕ್ಕೆ ನಾನು ಹೆದರುವ ಮಗ ಅಲ್ಲ ಅಂತ ತಮ್ಮ ಅನೈತಿಕ ಹೇಳಿಕೆಯನ್ನು ಯತ್ನಾಳ್ ಅವರು ಸಮರ್ಥನೆ ಬೇರೆ ಮಾಡಿಕೊಂಡಿದ್ದಾರೆ.
ಎಲ್ಲರೂ ವಾಟ್ಸಪ್ನಾಗ ಮಂಗ್ಯಾನಾಗ ಮಾತಾಡಿದ್ರೆ ನಾನೇನು ಉಳ್ಕಿದವ್ರಿಗೆ ಅಂಜದಂಗೆ ಅಂಜು ಮಗ ಅಲ್ಲ.
ಭಾಷಣದ ಬರದಲ್ಲಿ ಬಾಯಿ ತಪ್ಪಿ ಮಾತನಾಡಿದ್ದಲ್ಲ, ಸತ್ಯವನ್ನೇ ಹೇಳಿರುವುದಾಗಿ ಅವರು ಹೇಳಿದ್ದಾರೆ.
ಅಲ್ಲ, ತಾವು ಮಾತಾಡೋ ಒಂದು ಫ್ಲೋನಲ್ಲಿ ಬಂತಾ ಸರ್, ಹೆಂಗೆ ಯಾವ ಥರ ಹೆಂಗೆ ನೀವು?
ಫ್ಲೋ ಗಿಲೋ ಇಲ್ರಿ, ಸತ್ಯನೇ ಐತದು, ಇತಿಹಾಸ ಹೇಳ್ತದ.
ಬಸವಣ್ಣನವರ ಇತಿಹಾಸ ಏನೈತಿ, ಗಾಂಧಿನ ಯಾರು ಹೊಡೆದ್ರು, ಬುದ್ಧನಿಗೆ ಏನಾಯ್ತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾರು ಅಪಮಾನ ಮಾಡಿದ್ರು, ಈ ದೇಶದಲ್ಲಿ ಚರ್ಚೆ ಇದೆ, ಚರ್ಚೆಗೆ ಬರ್ತೀವಿ ಅಂದ್ರ ಬಾ ಅಂತ ಹೇಳ್ತಿ ಅಂತ ತಮ್ಮ ಅವಿವೇಕಿವಾದವನ್ನ ಮುಂದಿಟ್ಟುಕೊಂಡು ಚರ್ಚೆಗೆ ಕರೀತಾ ಇದ್ದಾರೆ ಯತ್ನಾಳ್ ಅವರು.
ಬಸವಣ್ಣವ್ರ ಇತಿಹಾಸ ಏನೈತಿ, ಗಾಂಧಿನ ಯಾರು ಹೊಡೆದ್ರು, ಬಸವಣ್ಣವ್ರನ್ನ ಯಾರು ಅನಿವಾರ್ಯ ಬತ್ತು, ಬುದ್ಧಂದು ಏನಾಯಿತು, ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಎಷ್ಟು ಅಪಮಾನ ಮಾಡಿದ್ರು, ಈ ದೇಶದಲ್ಲಿ ಚರ್ಚೆ ಇದೆ. ಚರ್ಚೆಗೆ ಬರ್ತಿದ್ರೆ ಬಾ ಅಂತ ಹೇಳ್ರಿ.
ವಿಭೂತಿ ಹಚ್ಚಿಕೊಂಡವರೆಲ್ಲ ಬಸವಣ್ಣನವರಿಗೆ ಏನು ಮಾಡಿದ್ದಾರೆ ಅಂತ ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ.
ಬಸವಣ್ಣವ್ರಿಗೆ ಏನಾರು ಮಾಡ್ಯಾರೇನ್ರಿ ಇವರೆಲ್ಲ?
ಎಲ್ಲ ವಿಭೂತಿ ಹಚ್ಕೊಂಡು ಅಡ್ಡಾಡೋರೆಲ್ಲ.
ಅಲ್ಲಮ ಪ್ರಭುಗಳು ಕೂತ ಅನುಭವ ಮಂಟಪ ಈಗ ಪೀರ್ ಪಾಷಾ ದರ್ಗಾ ಆಗಿದೆ. ಅದರ ವಿರುದ್ಧ ಆಂದೋಲನ ಶ್ರೀಗಳು ಹೋರಾಟ ಶುರು ಮಾಡಿದ್ದಾರೆ. ಅದಕ್ಕೆ ಅವರೆಲ್ಲರೂ ಬಂದು ಕೈ ಜೋಡಿಸಲಿ ಅಂತ ರಾಜ್ಯದಲ್ಲಿ ಕೋಮು ಉದ್ವಿಗ್ನತೆಯನ್ನ ಸೃಷ್ಟಿ ಮಾಡುವ ಕುತಂತ್ರವನ್ನ ಯತ್ನಾಳ್ ಅವರು ಹೆಣಿತಾ ಇದ್ದಾರೆ.
ಬಸವಣ್ಣ ಶಿವಾನುಭವ ಮಂಟಪ ಅಲ್ಲಂ ಪ್ರಭುಗಳು ನಡೆಸಿದಂಥ ಅಧ್ಯಕ್ಷತೆಯಲ್ಲಿ ನಡೆದಂಥ ಶಿವಾನುಭವ ಮಂಟಪನೇ ದನ ಕಡಿಲಾಕತ್ತಾರ. ಒಬ್ಬರೇ ಸ್ವ ಇವ್ ನನ್ನ ವಿರುದ್ಧ ಮಾತಾಡೋ ಸ್ವಾಮಿಗಳು ಏನು ಒಂದು ಬಾರಿಯಪ್ಪ ನಿಮ್ಗೆ ತಾಕತ್ತಿದ್ರಿ. ಈಗ ಆಂದೋಲನ ಸ್ವಾಮಿಗಳು ಕರೆ ಕೊಟ್ಟಾರ. ಹೆಂಗೆ ಅಯೋಧ್ಯರ ಬಾಬರ್ ಮಸೀದ್ ಕೆಡೋದು ಹೆಂಗೆ ಪೀರ್ ಭಾಷೆನೂ ನಾವು ತಗೋತೈತೆ, ದರ್ಗಾ ಕೆಡವಿ ಶಿವಾನುಭವ ಮಂಟಪ ಕಟ್ಟುವಂಥ ಹೋರಾಟ ಅವ್ರು ತೊಗೊಂಡಾರ. ಆ ಆಂದೋಲನ ಸ್ವಾಮಿಗಳು.
ಯತ್ನಾಳರ ಈ ಅನಾಗರಿಕ ವರ್ತನೆಯಿಂದ ಬಿಜೆಪಿಗೆ ಕಾಂಗ್ರೆಸ್ಸಿಗೆ ನಷ್ಟ ಲಾಭ ಏನೇ ಆದ್ರೂ I don't care. ಆದ್ರೆ ಈ ಜೋಕರ್ ಹೇಳಿಕೆಯಿಂದ ಕದಡುವುದು ಸರ್ವ ಜನಾಂಗದ ಶಾಂತಿಯ ತೋಟವಾಗಿರುವ ಕರುನಾಡು. ಒಂದೊಂದೇ ವಿಚಾರದ ಬಗ್ಗೆ ಮಾತನಾಡ್ತಾ ಹೋಗೋಣ. ನಾನು charan aivarnadu. ನೀವೇನು Peepal ಟಿವಿಯ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್ ಮತ್ತೆ ಟ್ವಿಟ್ಟರ್, ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಲೇಬೇಡಿ. ಮೊದಲ ಪ್ರಶ್ನೆ, ಯತ್ನಾಳ್ಗೆ ಮುಸ್ಲಿಮರನ್ನ ಕಂಡ್ರೆ ಯಾಕೆ ಇಷ್ಟು ದ್ವೇಷ? ಈ ರೀತಿ ಟಾಕ್ಸಿಕ್ ಹೇಳಿಕೆ ಕೊಡುವ ಈ ಮನುಷ್ಯ, ಆ ಮನುಷ್ಯನ ಅಂತ ಡೌಟ್ ಬರುತ್ತೆ ಈ ಮನುಷ್ಯ, ಆದ್ರೂ ಈ ಯತ್ನಾಳ್ ಈ ರೀತಿಯ ಕೆಳಮಟ್ಟದ ಹೇಳಿಕೆಯನ್ನ ಕೊಡೋದಕ್ಕೆ ಹೇಗೆ ಸಾಧ್ಯ? ರಾಜ್ಯದ ಜನತೆಯ ಮುಂದೆ ಮುಸಲ್ಮಾನರ ಬಗ್ಗೆ ಎಗ್ಗಿಲ್ಲದೆ ತನ್ನ ಎಲುಬಿಲ್ಲದ ನಾಲಗೆಯನ್ನ ಹರಿಯ ಬಿಡ್ತಾ ಇರುವ ಈ ಯತ್ನಾಳ್ ಸ್ಥಳೀಯ ಮಟ್ಟದಲ್ಲಿ ಮುಸಲ್ಮಾನರ ಮುಂದೆ ಡ್ಯಾನ್ಸ್ ಮಾಡುವಷ್ಟು ಆತ್ಮೀಯರಾಗಿದ್ದಾರೆ. ಅವರೊಂದಿಗಿನ ತಮ್ಮ ಹಳೆಯ ವ್ಯವಹಾರಗಳನ್ನ ಇಂದಿಗೂ ಕೂಡ ಉಳಿಸಿಕೊಂಡಿದ್ದಾರೆ ಎಂಬ ಮಾತು ವಿಜಯಪುರದಲ್ಲಿ ಕೇಳಿ ಬರ್ತಾ ಇದೆ. ತನ್ನ ಮುಸ್ಲಿಂ ಸ್ನೇಹಿತರಿಗೆ ಗಿಫ್ಟ್ ಕೊಡುವಷ್ಟು ಲವ್ ಅವರ ಒಳಗೆ ಇದೆ ಅಂತ ಜನರು ಯತ್ನಾಳರ ಮುಸ್ಲಿಂ ಪ್ರೇಮದ ಬಗ್ಗೆ ಬಣ್ಣಿಸ್ತಾ ಇದ್ದಾರೆ. ಈ ಫೋಟೋ ನೋಡಿ, ಈ ಮನುಷ್ಯ ಜೀವಿ ಜೆ ಡಿ ಎಸ್ ನಲ್ಲಿರುವಾಗ ಮುಸಲ್ಮಾನರ ಟೊಪ್ಪಿ ಹಾಕೊಂಡು ಬೀದಿ ಬೀದಿಯಲ್ಲಿ ಮುಸಲ್ಮಾನರನ್ನ ಹೊಗಳುತ್ತಾ ಸುತ್ತಾಡ್ತಾ ಇದ್ರು. ಇಷ್ಟೆಲ್ಲ ಮುಸಲ್ಮಾನ ಪ್ರೇಮವನ್ನ ಇಟ್ಟುಕೊಂಡಿದ್ದ ಯತ್ನಾಳ್ ಅವರು ಈ ರೀತಿಯ ರೋಗ ಬರೋದಕ್ಕೆ, ಅವರಿಗೆ ಈ ರೀತಿಯ ಮುಸ್ಲಿಂ ದ್ವೇಷದ ರೋಗ ಬರೋದಕ್ಕೆ ಕಾರಣ ಏನು? ಯಡಿಯೂರಪ್ಪನವರನ್ನ ಮೀರಿ ತಾನು ಬಿಜೆಪಿ ನಾಯಕನಾಗುವ ಭ್ರಮೆಯಲ್ಲಿದ್ದಾರೆ ಯತ್ನಾಳ್ ಅವರು. ಎರಡ್ ಸಾವಿರದ ಹತ್ತರವರೆಗೆ ಯಡಿಯೂರಪ್ಪ karnataka ದ ಬಿಜೆಪಿಯ ಅನಭಿಷಕ್ತ ದೊರೆಯಾಗಿ ಮೆರೆದಾಡ್ತಾ ಇದ್ರು. ಇದನ್ನ ಸಹಿಸದ ಸಂಘ ಪರಿವಾರದ ಲೀಡರ್ಗಳು ಯಡಿಯೂರಪ್ಪ ವಿರುದ್ಧ ಪಿತೂರಿ ಹೂಡಿ ಕೊನೆಗೆ ಯಡಿಯೂರಪ್ಪನವರನ್ನ ಪಕ್ಷದಿಂದಲೇ ಹೊರಹಾಕಿದ್ರು.
ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೇನೆ.
ಯಡಿಯೂರಪ್ಪ ಅವರು ನವೆಂಬರ್ ಮೂವತ್ತು ಎರಡ್ ಸಾವಿರದ ಹನ್ನೆರಡರಂದು ಬಿಜೆಪಿಯ ಪ್ರಾಥಮಿಕ ಸದಸ್ಯತ್ವಕ್ಕೆ ಮತ್ತೆ ವಿಧಾನಸಭೆಯ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ಕೊಟ್ಟರು. ಅದೇ ವರ್ಷ ಎರಡು ತೆಂಗಿನಕಾಯಿಗಳ ಕೆಜೆಪಿ ಪಕ್ಷವನ್ನ ಕಟ್ಟಿದ್ರು. ಹಿಂದುತ್ವವನ್ನ ಸ್ವಲ್ಪ ಸೈಡಿಗೆ ಇಟ್ಟು ಜಾತ್ಯತೀತ ತತ್ವವನ್ನ ಪ್ರತಿಪಾದಿಸುವಂತೆ ತೋರಿಸಿಕೊಂಡ ಕೆಜೆಪಿ ಎರಡ್ ಸಾವಿರದ ಹದಿಮೂರರ karnataka ವಿಧಾನಸಭೆ ಚುನಾವಣೆಯಲ್ಲಿ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ಇನ್ನೂರ ಮೂರು ಸ್ಥಾನಗಳಲ್ಲಿ ಆರು ಸ್ಥಾನಗಳನ್ನ ಗೆದ್ದುಕೊಂಡಿತು. ಮತ್ತೆ ಒಟ್ಟು ಟೆನ್ ಪರ್ಸೆಂಟ್ ವೋಟ್ ಶೇರ್ ಅನ್ನ ಪಡೆದುಕೊಂಡಿತ್ತು. ಆಮೇಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿಯ ಹೊಟ್ಟೆಯೊಳಗೆ ಈ ಪಕ್ಷ ಸೇರಿಕೊಂಡು ಜೀರ್ಣವಾಗಿ ಹೋಯಿತು. ಸಂಘ ಪರಿವಾರದ ಈ ಆಟಕ್ಕೆ ಯೂಸ್ ಆದವರಲ್ಲಿ ಇಂದಿನ ಹಿಂದೂ ಹುಲಿ, ನರಿ, ಕೋಳಿ, ಬೆಕ್ಕು ಎಂದೆಲ್ಲ ಕರೆಸಿಕೊಳ್ತಾ ಇರುವ ಯತ್ನಾಳ್, ಯತ್ನಾಳ್ನ ಅಸಿಸ್ಟೆಂಟ್ ತರ ಇದ್ದ ಅಪ್ಪ ಸಾಹೇಬ ಪಟ್ಟಣ ಶೆಟ್ಟಿ ಅವರನ್ನ ಯಡಿಯೂರಪ್ಪ ಅವರು ಬೆಳೆಸಿ ಎರಡ್ ಸಾವಿರದ ಏಳರ ಕುಮಾರಸ್ವಾಮಿ ನೇತೃತ್ವದ ಜೆಡಿಎಸ್ ಬಿಜೆಪಿ ಸಮ್ಮಿಶ್ರ ಸರ್ಕಾರದಲ್ಲಿ ಜವಳಿ ಖಾತೆ ಮಂತ್ರಿ ಮಾಡಿದ್ದು ಯತ್ನಾಳ್ ಅವರಿಗೆ ಎಲ್ಲಿಲ್ಲದಲ್ಲಿ ಎಲ್ಲ ಉರಿದು ಹೋಗಿತ್ತು. ಸಂಘ ಪರಿವಾರ ಅನಂತಕುಮಾರ್ ಅವರನ್ನ ಮುಂದಿಟ್ಟುಕೊಂಡು ರಾಜ್ಯದಲ್ಲಿ ಯಡಿಯೂರಪ್ಪ ಅವರಿಗೆ ಸೆಡ್ಡೆ ಹೊಡೆಯೋದಕ್ಕೆ ಪರ್ಯಾಯ ನಾಯಕತ್ವವನ್ನ ಬೆಳೆಸೋದಕ್ಕೆ ಯತ್ನ ಮಾಡ್ತಾ ಇತ್ತು. ಈ ಪರ್ಯಾಯ ನಾಯಕತ್ವದ ಹುಚ್ಚು ಯತ್ನಾಳ್ ಅವರ ನರಮಂಡಲವನ್ನೆಲ್ಲ ವ್ಯಾಪಿಸಿ ಕೊನೆಗೆ ಅವರನ್ನ ರಾಜಕೀಯವನ್ನ ಕೊನೆ ಕ್ಷಣ ಎನಿಸುವಂತೆ ಮಾಡಿತ್ತು. ಯಡಿಯೂರಪ್ಪ ದ್ವೇಷಿಯಾಗಿ ಬೆಳೆದು ನಿಂತ ಯತ್ನಾಳ್ ತಮಗಿದ್ದ ಸಕ್ಕರೆ ಕಾರ್ಖಾನೆಯ ಹುದ್ದೆ ಮತ್ತೆ ಸಿದ್ದೇಶ್ವರ ಬ್ಯಾಂಕ್ ಹುದ್ದೆಗಳನ್ನ ಕಳೆದುಕೊಂಡು ಕೊನೆಗೆ ಯಡಿಯೂರಪ್ಪ ಅವರ ಮುಂದೆ ಮಂಡಿಯೂರಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಮತ್ತೆ ಬಿಜೆಪಿಗೆ ಸೇರೋದಕ್ಕೆ ಯತ್ನ ಮಾಡಿದ್ರು. ಯತ್ನಾಳ್ ಮತ್ತೆ ಬಿಜೆಪಿಗೆ ಬರೋದನ್ನ ಜಗದೀಶ್ ಶೆಟ್ಟರ್ ಮತ್ತೆ ಪ್ರಹ್ಲಾದ್ ಜೋಶಿ ಅವರು ವಿರೋಧ ಮಾಡಿದ್ರು ಕೂಡ ಯಡಿಯೂರಪ್ಪ ಅವರು ಅದನ್ನೆಲ್ಲವನ್ನ ಲೆಕ್ಕಿಸದೆ ಈ ಯತ್ನಾಳ್ಗೆ ಬಿಜೆಪಿಯ ಮನೆಯೊಳಗೆ ಬರೋ ಮಾಡಿಕೊಂಡ್ರು. ಇಷ್ಟು ಹೊತ್ತಿಗಾಗ್ಲೇ ದೇಶದಲ್ಲಿ ಮೋದಿ ಎಂಬ ಇನ್ನೊಂದು ಭ್ರಮೆ ಆವರಿಸಿಕೊಂಡಾಗಿತ್ತು. karnataka ಬಿಜೆಪಿಯನ್ನ ಯಡಿಯೂರಪ್ಪ ಹಿಡಿತದಿಂದ ಸಂಪೂರ್ಣವಾಗಿ ಬಿಡಿಸೋದಕ್ಕೆ ಸಂಘ ಪರಿವಾರ ನಡೆಸ್ತಾ ಇದ್ದ ತಂತ್ರಗಳನ್ನ ಬಿಜೆಪಿ ಹೈಕಮಾಂಡ್ ವ್ಯವಸ್ಥಿತವಾಗಿ ಮಾಡ್ತಾ ಇತ್ತು. ಈ ಹೊತ್ತಿನಲ್ಲಿ ಸಂಘ ಪರಿವಾರ ತನ್ನ ಬಿಳಿ ಪಂಚೆಯ ಬಿ ಎಲ್ ಸಂತೋಷ್ ಅವರನ್ನ ಮುನ್ನೆಲೆಗೆ ತಂದಿತ್ತು. ಪಂಚಮಶಾಲಿಗಳ ಮೀಸಲಾತಿ ಹೋರಾಟದಲ್ಲಿ ಯಡಿಯೂರಪ್ಪ ಅವರನ್ನ ವಿಲನ್ ಮಾಡೋದಕ್ಕೆ ಯತ್ನಾಳ್ ಅವರನ್ನ ಕೂಡ ಸಂಘ ಪರಿವಾರ ಮತ್ತೆ ಬಿಜೆಪಿ ಹೈಕಮಾಂಡ್ ಬಳಸಿಕೊಂಡಿತ್ತು. ಒಂದು ಕಡೆ ವಾಜಪೇಯಿ ಸರ್ಕಾರದಲ್ಲಿ ರಾಜ್ಯ ಮಂತ್ರಿಯಾಗಿದ್ದೆ ಎಂಬ ಹುಚ್ಚು ದಿಮಾಕನ್ನ ತಲೆಯಲ್ಲಿ ಹೊತ್ತುಕೊಂಡಿದ್ದ ಯತ್ನಾಳ್ ಅವರನ್ನ ಸಂಘ ಪರಿವಾರದ ಕೋಮುವಾದ ನಿಧಾನವಾಗಿ ನರನಾಡಿಗಳಲ್ಲಿ ವ್ಯಾಪಿಸಿಕೊಂಡಿತ್ತು. Basanagouda Patil Yatnal ಕೋಮುವಾದಿಯಾಗಿ ಹೇಗೆ ಬದಲಾದ್ರು ಅಂತ ನೀವೆಲ್ಲ ಈಗ ನೋಡ್ತಾ ಇದ್ದೀರಿ. ಯತ್ನಾಳ್ ಅವರ ಪರಿಸ್ಥಿತಿ ಈಗ ಹೇಗಾಗಿದೆ ಅಂದ್ರೆ, ಯಡಿಯೂರಪ್ಪನವರಿಗೆ ಪರ್ಯಾಯವಾಗಿ ಬೆಳೆಯುವುದಕ್ಕೂ ಆಗದೆ, ಇನ್ನೊಂದು ಕಡೆ ತನ್ನದೇ ಪಂಚಮಸಾಲಿ ಸಮುದಾಯದಲ್ಲೂ ನೆಟ್ಟಗೆ ಬೆಳೆಯೋದಕ್ಕೆ ಆಗದೆ ಅತಂತ್ರವಾಗಿ ಬದುಕ್ತಾ ಇದ್ದಾರೆ. ಈಗ ರಾಜ್ಯದ ಇಡೀ ಬೆಂಕಿಯುಗುಳುವ ಕೋಮುದ್ವೇಷದ ಭಾಷಣವನ್ನ ಮಾಡ್ತಾ ಜೋಕರ್ ತರ ಹೇಳಿಕೆಯನ್ನ ಕೊಡ್ತಾ ಬರ್ತಾ ಇದ್ದಾರೆ. ಯತ್ನಾಳ್ ಒಳಗೆ ಸುಪ್ತವಾಗಿ ಅಡಗಿರುವ ಈ ಬಿಜೆಪಿಯ ರಾಜ್ಯ ಹೈಕಮಾಂಡ್ ಆಗುವ ಭ್ರಮೆ ಏನಿದೆ ಅದು ಮಿತಿ ಮೀರಿ ಮಾನಸಿಕ ಪ್ರಲೋಭನೆಗೆ ಅವರು ಒಳಗಾಗಿದ್ದಾರೆ. ಯಡಿಯೂರಪ್ಪ ಮತ್ತೆ ಇತರರ ವಿರುದ್ಧ ಹುಚ್ಚುಚ್ಚಾಗಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಕಳೆದ ಶುಕ್ರವಾರ ದೆಹಲಿಗೆ ಹೋಗಿ ಹೈಕಮಾಂಡ್ ಜೊತೆ ಯತ್ನಾಳ್ ಹುಚ್ಚಾಟದ ಬಗ್ಗೆ ದೂರನ್ನ ಕೊಟ್ಟಿದ್ದಾರೆ. ಇವತ್ತು ಅಂದ್ರೆ ಡಿಸೆಂಬರ್ ಎರಡರಂದು ಬಿಜೆಪಿ ಕೇಂದ್ರೀಯ ಶಿಸ್ತು ಸಮಿತಿ ಯತ್ನಾಳ್ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದೆ. ಉತ್ತರಿಸೋದಕ್ಕೆ ಹತ್ತು ದಿನಗಳ ಗಡುವನ್ನ ಕೊಟ್ಟಿದೆ. ಯತ್ನಾಳ್ ಅವರಿಗೆ ಹೇಗಾಗಿದೆ ಅಂದ್ರೆ, ಮುಸಲ್ಮಾನರ ವಿರುದ್ಧ ನಾಲಿಗೆ ಹರಿಬಿಟ್ರೆ ತಾನು ಕೂಡ ಯಡಿಯೂರಪ್ಪ ರೀತಿ ದೊಡ್ಡ ಜನ ಆಗಬಹುದು ಎನ್ನುವ ಭ್ರಮೆ ಅವರಲ್ಲಿದೆ.
ಸಂಘ ಪರಿವಾರದ ನಾಯಕರ ಬಲಿಯ ಕುರಿಯಾಗ್ತಾ ಇದ್ದಾರೆ ಇವರು. ಇದೇ ಭ್ರಮೆಯಲ್ಲಿ ಸಿ ಟಿ ರವಿ ಮತ್ತೆ ಪ್ರತಾಪ್ ಸಿಂಹ ಅವರು ಕೂಡ ಇದ್ರು. ಅವರದೇ ಸಾಲಿನಲ್ಲಿ ಈಗ ಯತ್ನಾಳ್ ಅವರು ಕೂಡ ಸೇರ್ತಾ ಇದ್ದಾರೆ. ಆದ್ರೆ ಅವರೆಲ್ಲ ತಮ್ಮ ಸಮುದಾಯದ, ತಮ್ಮ ಜಾತಿಯ ಜನರ ಅನುಕಂಪವನ್ನು ಸ್ವಲ್ಪವಾದ್ರೂ ಉಳಿಸ್ಕೊಂಡಿದ್ದಾರೆ. ಯತ್ನಾಳ್ ಅವರ ಬಗ್ಗೆ ವಿಜಯಪುರದಲ್ಲಿ ಬೆರಳೆಣಿಕೆಯ ಚಮಚಗಳನ್ನ ಬಿಟ್ರೆ ಲಿಂಗಾಯತ ಮತ್ತೆ ಪಂಚಮಸಾಲಿ ಉಪವರ್ಗಗಳ ಯಾವ ಲವ್ ಕೂಡ ಅವರ ಕಡೆಗೆ ಇಲ್ಲ. ಹಿಂದೂ ಮುಸ್ಲಿಂ ಅಂತ ಡ್ಯಾನ್ಸ್ ಮಾಡಿ ಶಾಸಕನಾಗುವುದನ್ನ ಬಿಟ್ಟು ಆ ಮನುಷ್ಯನಲ್ಲಿ ಬೇರೆ ಯಾವ ಮಾರ್ಗವೂ ಕೂಡ ಇಲ್ಲ. ಈ ಭ್ರಮೆ ಯತ್ನಾಳ್ ಅವರನ್ನ ಮಾನಸಿಕವಾಗಿ ಅನಾರೋಗ್ಯಕ್ಕೆ ಈಡು ಮಾಡಿದೆ ಅಂತ ಕಾಣುತ್ತದೆ. ಅದಕ್ಕೆ ಬಸವಣ್ಣ ಹೇಡಿಯಂತೆ ಹೊಳೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡ್ರು ಎನ್ನುವಂತ ಅನಾಗರಿಕ ಹೇಳಿಕೆಗಳನ್ನ ಅವರು ಕೊಡ್ತಾ ಇದ್ದಾರೆ. ಬಸವಣ್ಣ ಅವರು ಆತ್ಮಹತ್ಯೆ ಮಾಡಿಕೊಂಡ್ರ? ಶ್ರೀಮಾನ್ ಜೋಕರ್ ಯತ್ನಾಳ್ ಅವರು ಹೇಳುವಂತೆ ಬಸವಣ್ಣ ಹೆದರಿಕೊಂಡು ಹೊಳೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡ್ರ? ಮೊದಲನೇದಾಗಿ ಬಸವಣ್ಣನ ಕೊನೆ ಹೇಗಾಯಿತು, ಅವರ ಕೊನೆಯ ದಿನಗಳು ಹೇಗಾಯಿತು ಎನ್ನುವ ಬಗ್ಗೆ ನಮ್ಮಲ್ಲಿ ಸ್ಪಷ್ಟವಾದ ದಾಖಲೆಗಳು ಇಲ್ಲ. ಇತಿಹಾಸದಲ್ಲಿ ಇತಿಹಾಸವನ್ನ ಬರೆಯುವಾಗ ಯಾವಾಗಲೂ ಆಕರ ಅಂದ್ರೆ ಸೋರ್ಸ್ ಯಾವುದು ಅನ್ನುವುದನ್ನ ನೋಡ್ಬೇಕು. ಸೋರ್ಸ್ ಸರಿಯಾಗಿದ್ರೆ, ಜೆನ್ಯೂನ್ ಆಗಿದ್ರೆ, ನಂಬಲರ್ಹವಾಗಿದ್ರೆ ನಾವು ಅದನ್ನ ಪರಿಗಣಿಸಿ ಇತಿಹಾಸವನ್ನ ಬರಿಬೇಕು. ಬಸವಣ್ಣ ಕೊಲೆಯಾಗಿಲ್ಲ, ಆತ್ಮಹತ್ಯೆ ಮಾಡಿಕೊಂಡಿಲ್ಲ. ಅವರು ಇಚ್ಛಾಮರಣವನ್ನ ಪಡ್ಕೊಂಡ್ರು ಅಂತ ಕೆಲವರು ಹೇಳ್ಕೊಡ್ತಾರೆ, ಆದ್ರೆ ಅದಕ್ಕೆ ಕೂಡ ಆಧಾರಗಳು ಇಲ್ಲ. ಆದ್ರೆ ಕಲ್ಯಾಣದಲ್ಲಿ ಶರಣರ ಕಗ್ಗೊಲೆಯಾಗುವ ಸುದ್ದಿಯನ್ನ ಕೇಳಿ ಬಸವಣ್ಣನಿಗೆ ತುಂಬಾ ಆಘಾತವಾಗಿತ್ತು. ಅದಕ್ಕೂ ಮುನ್ನ ಬಸವಣ್ಣನನ್ನ ಗಡಿಪಾರು ಮಾಡ್ತಾರೆ. ಕಲ್ಯಾಣದಲ್ಲಿ ಶಿವಶರಣರ ಕಗ್ಗೊಲೆ ನಡೀತದೆ. ಇದರಿಂದ ರೊಚ್ಚಿಗೆದ್ದ ಶಿವಶರಣರು ಬಿಜ್ಜಳ ಮಹಾರಾಜನನ್ನ ಕೊಲೆ ಮಾಡ್ತಾರೆ. ಬಿಜ್ಜಳನ ಸಹೋದರ ಸಂಬಂಧಿಯೊಬ್ಬ ರಾಜ ಆಗ್ತಾನೆ. ರಾಜನ ಕೊಲೆಯಲ್ಲಿ ಅವನ ಕೈವಾಡ ಕೂಡ ಇತ್ತು ಅಂತ ಹೇಳ್ತಾರೆ. ಆದ್ರಿಂದ ಬಿಜ್ಜಳನ ಕೊಲೆಯ ನಂತರ ಯಾವುದೇ ಹತ್ಯಾಕಾಂಡ ಆಗಿಲ್ಲ. ಹಾಗೂ ಬಸವಣ್ಣನವರ ಸಾವಿನ ನಂತರ ಬರೆದ ಯಾವುದೇ ಒಬ್ಬ ಶಿವಶರಣ ತನ್ನ ವಚನದಲ್ಲಿ ಆ ಕೊಲೆಯ ಬಗ್ಗೆ ಪ್ರಸ್ತಾಪವನ್ನ ಮಾಡಿಲ್ಲ. ಈ ಯತ್ನಾಳ್ ಹೇಳುವಂತೆ ಬಸವಣ್ಣ ಆತ್ಮಹತ್ಯೆ ಮಾಡಿಕೊಳ್ಳುವ ಹೇಡಿಯಂತೂ ಆಗಿರ್ಲಿಲ್ಲ. ನಾನು ಬಿಜ್ಜಳನು ಹೆದರುವೇನೆ, ಮರಣವೇ ಮಹಾನವಮಿ, ಸಾವಿಗೆ ಹೆದರುವವರಲ್ಲ ಶರಣರು ಎಂದು ಸಾವನ್ನೂ ಜೀವನದ ಕೊನೆಯ ಪ್ರಕ್ರಿಯೆ ಎಂದಷ್ಟೇ ನೋಡುವ ಬಸವಣ್ಣ ಆತ್ಮಹತ್ಯೆ ಮಾಡಿಕೊಳ್ಳುವಷ್ಟು ಹೇಡಿ ಮನುಷ್ಯನ. ಇನ್ನು ಬಸವಣ್ಣ ಜೈನ ಮುನಿಗಳಂತೆ ದೇಹತ್ಯಾಗ ಮಾಡಿದ್ರ? ಅದಕ್ಕೂ ಯಾವುದೇ ದಾಖಲೆ ಇಲ್ಲ. ಸಲ್ಲೇಖನದಂತೆ ದೇಹತ್ಯಾಗ ಮಾಡಲು ಒಂದು ಸುದೀರ್ಘವಾದ ಪ್ರಕ್ರಿಯೆ ಇದೆ. ಇದನ್ನ ಮಾಡುವುದು ತುಂಬಾ ದೊಡ್ಡ ಸುದ್ದಿ ಆಗ್ತದೆ. ಬಸವಣ್ಣ ದೇಹತ್ಯಾಗ ಮಾಡ್ತಾ ಇದ್ರೆ ಸಾವಿರಾರು ಜನರು ಅಲ್ಲಿ ಸೇರ್ತಾ ಇದ್ರು. ಅದನ್ನ ಇತಿಹಾಸದ ಅತ್ಯಂತ ದೊಡ್ಡ ಘಟನೆಯಾಗಿ ತನ್ನ ತಮ್ಮ ತಮ್ಮ ವಚನಗಳಲ್ಲಿ ದಾಖಲಿಸ್ತಾ ಇದ್ರು. ಆದ್ರೆ ಹಾಗೆ ಆಗ್ಲಿಲ್ಲ. ಆದ್ರೆ ಬಸವಣ್ಣನ ಸಾವಿನ ಸುದ್ದಿ ಕೇಳಿ ಪತ್ನಿ ನೀಲಾಂಬಿಕೆ ವಚನವನ್ನ ಬರೆದು ಭಾಲ್ಕಿ ತಾಲೂಕಿನ ಖಟಕ ಚಿಂಚೋಳಿ ಗ್ರಾಮದಲ್ಲಿ ಕೊನೆಯುಸಿರನ್ನ ಎಳಿತಾರೆ. ಹೀಗಾಗಿ ಸದ್ಯ ನಾವು ಬಸವಣ್ಣ ಸಹಜ ಮರಣವನ್ನೇ ಹೊಂದಿದ್ರು ಅಂತ ನಂಬಬೇಕಷ್ಟೇ. ಹೊಳೆಗೆ ಹಾರಿ ಸಾಯುವಷ್ಟು ಬಸವಣ್ಣನಿಗೆ ಈ ಬಸನಗೌಡ ಪಾಟೀಲರಂತೆ ಕ್ಷುದ್ರ ಮನಸ್ಸು ಇರಲಿಲ್ಲ. ಬಸವಣ್ಣನ ಅನುಭವ ಮಂಟಪದಲ್ಲಿ ಎಲ್ಲರೂ ಇದ್ರು. ಬಸನಗೌಡನಂತೆ ಬಸವಣ್ಣ ಮಾನವ ದ್ವೇಷಿ ಆಗಿರ್ಲಿಲ್ಲ. ದಾಖಲೆ ಇಲ್ಲದೆ ಹೇಳುವ ಸುಳ್ಳು ಇತಿಹಾಸವನ್ನು ನಂಬೋದಕ್ಕೆ ಸಾಧ್ಯವೇ ಇಲ್ಲ. ಯತ್ನಾಳ್ ಹೇಳಿರುವ ಇನ್ನೊಂದು ಹೇಳಿಕೆ ಅಂದ್ರೆ ಅಂಬೇಡ್ಕರ್ ಅವರು ಬರೆದಿದ್ದಾರೆ ಅಂತ ಹೇಳಿರುವ ಒಂದು ಹೇಳಿಕೆಯನ್ನು ಅವರು ಇಟ್ಟುಕೊಂಡು ಮುಸಲ್ಮಾನರಲ್ಲಿ ಸಹೋದರತ್ವ ಇಲ್ವಾ ಇಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಮುಸಲ್ಮಾನರಲ್ಲಿ ಸಹೋದರತ್ವ ಇಲ್ವೇ?
ಮುಸ್ಲಿಂ ಬ್ರದರ್ಹುಡ್ ಎಂಬುದು ಇಡೀ ಪ್ರಪಂಚದಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಹರಡಿಕೊಂಡಿರುವ ಮುಸಲ್ಮಾನರನ್ನು ಒಂದು ಒಟ್ಟುಗೂಡಿಸುವಂತ ಒಂದು ಪರಿಕಲ್ಪನೆ. ಅಂಬೇಡ್ಕರ್ ಅವರು ಈ ಬ್ರದರ್ಹುಡ್ ಬಗ್ಗೆ ಬರೆದಿದ್ದು ಸಾವಿರದ ಒಂಬೈನೂರ ನಲವತ್ತರ ದಶಕದಲ್ಲಿ, ಆ ಆ ಕಾಲಘಟ್ಟದ ಇಸ್ಲಾಮಿನ ಬಗ್ಗೆ. ಆದ್ರೆ ಈ ಬ್ರದರ್ಹುಡ್ ಪರಿಕಲ್ಪನೆ ಇಸ್ಲಾಮಿನಷ್ಟೇ ಹಳೆಯದು. ಪ್ರಪಂಚದಾದ್ಯಂತ ಇರುವ ಮುಸಲ್ಮಾನರು ತಮ್ಮ ಧಾರ್ಮಿಕ ಸಂಬಂಧಗಳ ಆಧಾರದ ಮೇಲೆ ಉಮ್ಮ ಎನ್ನುವ ಸಂಬಂಧದೊಂದಿಗೆ ಪರಸ್ಪರ ಒಟ್ಟಾಗ್ತಾರೆ. ಇಸ್ಲಾಮಿನ ಈ ಸಹೋದರತ್ವವು ವಿವಿಧ ಜನಾಂಗದ ಜನರಿಗೆ, ಅರಬ್ಬರಿಂದ ತುರ್ಕರಿಗೆ, ಪಂಜಾಬಿನಿಂದ ಜವನೀಸ್ವರೆಗೆ ಪರಸ್ಪರ ಸಹಾಯವನ್ನ ಮಾಡೋದಕ್ಕೆ ಕಲಿಸ್ತದೆ. ಅಂಬೇಡ್ಕರ್ ತಮ್ಮ Pakistan or the Partition of India ಎನ್ನುವ ಪುಸ್ತಕದ ಮುನ್ನೂರ ಮೂವತ್ತನೇ ಪುಟದಲ್ಲಿರುವ ಈ ಸಾಲನ್ನ ಬಿಜೆಪಿ ಮತ್ತೆ ಸಂಘ ಪರಿವಾರದವರು ಪದೇ ಪದೇ ಉಲ್ಲೇಖಿಸ್ತಾರೆ, ಬಳಸ್ತಾರೆ. ಎಲ್ಲೆಲ್ಲಿ ಇಸ್ಲಾಮಿನ ಆಡಳಿತವಿದೆಯೋ ಅಲ್ಲಿ ಅವನದೇ ದೇಶವಿದೆ. ಬೇರೆ ರೀತಿಯಲ್ಲಿ ಹೇಳೋದಾದ್ರೆ ಇಸ್ಲಾಂ ಧರ್ಮವು ನಿಜವಾದ ಮುಸಲ್ಮಾನನಿಗೆ ಭಾರತವನ್ನ ತನ್ನ ಮಾತೃಭೂಮಿಯಾಗಿ ಸ್ವೀಕರಿಸಲು ಮತ್ತೆ ಹಿಂದುವನ್ನ ತನ್ನ ಕಿತ್ ಅಂಡ್ ಕಿನ್ ಆಗಿ ಅಂದ್ರೆ ಸಂಬಂಧಿಯಾಗಿ ಪರಿಗಣಿಸುವುದಕ್ಕೆ ಅನುಮತಿಯನ್ನ ಕೊಡೋದಿಲ್ಲ ಅಂತ ಅಂಬೇಡ್ಕರ್ ಅವರು ಈ ಪುಸ್ತಕದಲ್ಲಿ ಇಸ್ಲಾಂ ಬ್ರದರ್ಹುಡ್ ಬಗ್ಗೆ ಬರೀತಾ ಹೇಳುತ್ತಾರೆ. ಇದನ್ನ ಬಳಸಿಕೊಂಡು ಯತ್ನಾಳ್ನಂತಹ ಕಿಡಿಗೇಡಿಗಳು ಇಂದು ಮುಸಲ್ಮಾನ ದ್ವೇಷವನ್ನ ಕಾರ್ತಾ ಇದ್ದಾರೆ. ಅಂಬೇಡ್ಕರ್ ಕಾಲದಲ್ಲಿ ಉಸ್ಮಾನಿಯಾ ಅಂದ್ರೆ ಒಟೋಮನ್ ಖಲೀಫತನ್ನ ರಕ್ಷಿಸಲು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಪ್ರಪಂಚ ಖಿಲಾಫತ್ ಚಳುವಳಿಯನ್ನ ನಡೆಸಿತ್ತು. ಇದೇ ಉಮ್ಮ ಅಥವಾ ಮುಸ್ಲಿಂ ಬ್ರದರ್ಹುಡ್ ಅನ್ನ ಬ್ರಿಟಿಷರ ವಿರುದ್ಧ ಹೋರಾಡಲು ಖಿಲಾಫತ್ ಚಳುವಳಿಯ ಮೂಲಕ ಗಾಂಧಿ ಬಳಸಿಕೊಂಡ್ರು. ಇದಕ್ಕೆ ಕೇವಲ ಮುಸಲ್ಮಾನರು ಮಾತ್ರವಲ್ಲ, ಹಿಂದೂ ಮೇಲ್ಜಾತಿಗಳೇ ತುಂಬಿದ್ದ ಕಾಂಗ್ರೆಸ್ ಕೂಡ ಕೈ ಜೋಡಿಸಿತ್ತು. ಅನೇಕ ಕಾಲಘಟ್ಟದಲ್ಲಿ ಈ ಮುಸಲ್ಮಾನರು ಬ್ರದರ್ಹುಡ್ನ ಪರಿಕಲ್ಪನೆಯನ್ನ ಬೇರೆ ಬೇರೆ ರೀತಿಯಲ್ಲಿ ಅರ್ಥೈಸಿಕೊಂಡಿದ್ದಾರೆ. ಪ್ರಾಫೆಟ್ನ ಕಾಲದಲ್ಲಿ ಮಾಡಿದ್ದು ಅಂತ ನಂಬಲಾಗಿರುವ ಮದೀನಾ ಸಂವಿಧಾನದಲ್ಲಿ ಉಮ್ಮಾವನ್ನ ಮೊದಲ ಬಾರಿಗೆ ಜನಪ್ರಿಯಗೊಳಿಸಲಿಕ್ಕಾಯಿತು. ಅಲ್ಲಿ ಮುಸ್ಲಿಮರು, ಯಹೂದಿಗಳು, ಕ್ರೈಸ್ತರು ಮತ್ತೆ ಇತರ ಪೇಗನ್ ಧರ್ಮಗಳ ವಿವಿಧ ಬುಡಕಟ್ಟುಗಳನ್ನ ಉಮ್ಮ ಅಂತ ಉಲ್ಲೇಖಿಸಲಾಗಿದೆ. ಅಂಬೇಡ್ಕರ್ ಉಲ್ಲೇಖಿಸಿದಂತೆ ಅದು ಕೇವಲ ಮುಸಲ್ಮಾನರ ಭ್ರಾತೃತ್ವ ಆಗಿರ್ಲಿಲ್ಲ. ಒಂದು ವೇಳೆ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತರ ದಶಕದಲ್ಲಿ ಇಟ್ಟುಕೊಂಡು ವಿವೇಚಿಸಿದ ಮುಸ್ಲಿಂ ಬ್ರದರ್ಹುಡ್ ಎಂಬ ಪರಿಕಲ್ಪನೆಗೆ ಏಕರೂಪದ ಅರ್ಥ ಇದ್ದಿದ್ರೆ ಮಧ್ಯಕಾಲೀನ ಯುಗದಲ್ಲಿ ಪ್ರಪಂಚದಾದ್ಯಂತ ವಿವಿಧ ಮುಸಲ್ಮಾನ ಆಡಳಿತಕಾರರು ಪರಸ್ಪರ ಯುದ್ಧ ಮಾಡ್ಕೊಳ್ತಾ ಇರ್ಲಿಲ್ಲ. ಅವ್ರು ಯಾಕೆ ಪರಸ್ಪರ ಒಂದೊಂದು ಇನ್ನೊಂದು ದೇಶದ ಮೇಲೆ, ಇನ್ನೊಂದು ಮುಸಲ್ಮಾನ ರಾಜನ ಮೇಲೆ ದಾಳಿಯನ್ನ ಮಾಡ್ತಾ ಇದ್ರು? ಮುಸಲ್ಮಾನರನ್ನ ಮುಸ್ಲಿಮೇತರರ ವಿರುದ್ಧ ಬಂಧಿಸಲು ಏಕೈಕ ವಿಷಯವಂದ್ರೆ ಈ ಬ್ರದರ್ಹುಡ್ ಅಂತ ತಿಳಿದ್ರೆ ನಾವು ಈ ದೇಶದಲ್ಲಿ ಖಿಲಾಫತ್ ಚಳುವಳಿಗೆ ಹಿಂದೂಗಳು ಸಪೋರ್ಟ್ ಮಾಡ್ತಾನೆ ಇರ್ಲಿಲ್ಲ. ಒಟೋಮನ್ ತುರ್ಕರನ್ನ ಸೋಲಿಸೋದಕ್ಕೆ ಅರಬ್ಬಿ ಮುಸಲ್ಮಾನರು ಕ್ರೈಸ್ತರಿಗೆ ಯಾಕೆ ಸಹಾಯವನ್ನ ಮಾಡ್ತಾ ಇದ್ರು? ಇಬ್ರು ಮುಸಲ್ಮಾನರು, ಆದ್ರೆ ಕ್ರೈಸ್ತರಾಗಿರುವ ಬ್ರಿಟಿಷರಿಗೆ ಯಾಕೆ ಅರಬ್ಬರು ಸಹಾಯ ಮಾಡಬೇಕಿತ್ತು, ನೆರವನ್ನ ಕೊಡಬೇಕಾಗಿತ್ತು? ಮುಸ್ಲಿಂ, ಕ್ರೈಸ್ತ, ಜೂಯಿಶ್ ಎಲ್ಲರನ್ನ ಒಳಗೊಂಡಿದ್ದ ಈ ಬ್ರದರ್ಹುಡ್ ಪರಿಕಲ್ಪನೆ ಏನಿದೆ ಅದು ಕಾಲ ಕಾಲಕ್ಕೆ ತನ್ನ ಅರ್ಥವನ್ನ ಬದಲಾಯಿಸಿಕೊಂಡಿದೆ. ಬುಡಕಟ್ಟು ಬಂಧುತ್ವದಿಂದ ಅದು ಧಾರ್ಮಿಕ ಸಹೋದರತ್ವಕ್ಕೆ ಬದಲಾಯಿತು. ಈಗ ರಾಷ್ಟ್ರತ್ವದ ನಂತರದ ಅವಧಿಯಲ್ಲಿ ಅಂದ್ರೆ ನ್ಯಾಷನಲಿಸಂನ ಪರಿಕಲ್ಪನೆ ಬಂದಾಗ ಇದು ರಾಷ್ಟ್ರ ಭ್ರಾತೃತ್ವವಾಗಿ ಬದಲಾಗಿದೆ. ಹಾಗಾಗಿ ನಮ್ಮ ದೇಶದ ನಲವತ್ತಕ್ಕೂ ಅಧಿಕ ಮುಸಲ್ಮಾನ ಯೋಧರು ಕಾರ್ಗಿಲ್ ವಾರ್ನಲ್ಲಿ ಪಾಕಿಸ್ತಾನದ ವಿರುದ್ಧ ಹೋರಾಡಿ ಪ್ರಾಣವನ್ನು ಕೊಟ್ಟಿದ್ದಾರೆ. ಅವರ್ಯಾರು ಪಾಕಿಸ್ತಾನದಲ್ಲಿರುವ ಬಹುಸಂಖ್ಯಾತರು ಮುಸಲ್ಮಾನರು ಎನ್ನುವ ಕಾರಣಕ್ಕಾಗಿ ಪಾಕಿಸ್ತಾನದ ಪರವಾಗಿ ನಿಲ್ಲಿಲ್ಲ.
ಅವರು ಭಾರತಕ್ಕಾಗಿ ಪ್ರಾಣವನ್ನ ಕೊಟ್ಟರು. Captain Hanifuddin, Captain S Z A Rizvi, Havildar Abdul Karim ಮುಂತಾದ ಧೀರ ಮುಸಲ್ಮಾನ ಯೋಧರು ಭಾರತಕ್ಕಾಗಿ ಯಾಕೆ ಪ್ರಾಣವನ್ನ ಕೊಡ್ತಾ ಇದ್ರು? ಈ ಮುಸಲ್ಮಾನ ಬ್ರದರ್ಹುಡ್ ಎನ್ನುವುದು ಎಲ್ಲ ಮುಸಲ್ಮಾನರಿಗೆ ಮಾತ್ರ ಸಂಬಂಧಿಸಿದ್ದು ಆಗಿದ್ದಿದ್ರೆ. ಅರಬ್ ದೇಶದಲ್ಲೂ ಅಷ್ಟೇ, ಮುಸಲ್ಮಾನನೊಬ್ಬ ಭಾರತದಿಂದ ಬಂದಿರುವ ಹಿಂದುವಿನ ಮೇಲೆ ಹಲ್ಲೆಯನ್ನ ಮಾಡಿದ್ರೆ ಅಲ್ಲಿನ ಕಾನೂನು ಆತ ಮುಸಲ್ಮಾನ ಎನ್ನುವ ಮಾತ್ರಕ್ಕೆ, ಬ್ರದರ್ಹುಡ್ ಎನ್ನುವ ಕಾರಣಕ್ಕಾಗಿ ಸುಮ್ಮನೆ ಬಿಡೋದಿಲ್ಲ, ಆ ಮುಸಲ್ಮಾನನಿಗೆ ಶಿಕ್ಷೆಯನ್ನ ಕೊಟ್ಟೇ ಕೊಡ್ತದೆ. ಇನ್ನೊಂದು ಮಾತನ್ನ ನಾವು ಆಗಾಗ ಕೇಳ್ತೇವೆ, ಮುಸಲ್ಮಾನರು ತಮ್ಮ ಧರ್ಮದವರಿಗೆ ಮಾತ್ರ ಸಹಾಯವನ್ನ ಮಾಡ್ತಾರೆ ಅಂತ. ಎಲ್ಲರೂ ದೂರ್ತಾರೆ ಇದನ್ನ. ಇದೇ ದೂರನ್ನ ನಾವು ಇತರ ಧರ್ಮದವರ ಕಡೆಗೆ ನೋಡ್ತಾ ಇಲ್ಲ, ದೂರನ್ನ ಮಾಡ್ತಾ ಇಲ್ಲ. ಯಾಕೆ? ಹಿಂದೂ ಕೂಡ ಏನಾದ್ರೂ ಯಾರಿಗಾದ್ರೂ ಕೊಡಬೇಕು ಅಂತ ಆಗಿದ್ರೆ ಮೊದಲು ತನ್ನ ಜಾತಿಯವರಿಗೆ ಕೊಡ್ತಾನೆ. ಇದು ಸಮಸ್ಯೆ ಇರೋದು ಮುಸಲ್ಮಾನ ಹಿಂದೂಗಳಿಗೆಲ್ಲ, ಇದು ಮನುಷ್ಯನ ಸಮಸ್ಯೆ. ಅಂಬೇಡ್ಕರ್ ಹೇಳುವಂತೆ ಎಲ್ಲೆಲ್ಲಿ ಇಸ್ಲಾಮಿನ ಆಡಳಿತ ಇದೆಯೋ ಅಲ್ಲಿ ಅವನದೇ ದೇಶವಿದೆ. ಬೇರೆ ರೀತಿಯಲ್ಲಿ ಹೇಳೋದಾದ್ರೆ ಇಸ್ಲಾಂ ಧರ್ಮವು ನಿಜವಾದ ಮುಸಲ್ಮಾನನಿಗೆ ಭಾರತವನ್ನ ತನ್ನ ಮಾತೃಭೂಮಿಯನ್ನಾಗಿ ಸ್ವೀಕರಿಸೋದಕ್ಕೆ ಮತ್ತೆ ಹಿಂದುವನ್ನ ತನ್ನ ಸಂಬಂಧಿಯಾಗಿ ಪರಿಗಣಿಸೋದಕ್ಕೆ ಅನುಮತಿಯನ್ನ ಕೊಡೋದಿಲ್ಲ ಎನ್ನುವ ವಾದವನ್ನ ನಾವಿವತ್ತು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದು ಹಲಸಲಾಗಿ ಹೋಗಿದೆ. ಈಗ ಬ್ರದರ್ಹುಡ್ ಎಂಬುದು ರಾಷ್ಟ್ರದ ಸಹೋದರತ್ವವಾಗಿ ಬದಲಾಗಿದೆ. ಅಂಬೇಡ್ಕರ್ ಹೇಳಿದ್ದು ಸಾವಿರದ ಒಂಬೈನೂರ ನಲವತ್ತರ ಕಾಲದಲ್ಲಿ. ಆಗ ಪಾಕಿಸ್ತಾನವನ್ನ ಬಯಸುವ ಮುಸಲ್ಮಾನ ಕರ್ಮಠವಾದಿಗಳೂ ಇದ್ರು, ಆಗ ಹಿಂದೂ ರಾಷ್ಟ್ರವನ್ನ ಮಾಡ್ಲೇಬೇಕು ಎನ್ನುವ ಕರ್ಮಠ ಹಿಂದುತ್ವದವರು ಕೂಡ ಇದ್ರು. ಅಂಬೇಡ್ಕರ್ ಹೇಳಿಕೆಯನ್ನು ಮುಂದಿಟ್ಟುಕೊಂಡು ಈಗ ಯತ್ನಾಳ್ನಂತಹ ಕೋಮುವಾದಿ ಕ್ರಿಮಿಗಳು ಮುಸಲ್ಮಾನರ ಮೇಲೆ ದಾಳಿ ನಡೆಸುವುದು ಅತ್ಯಂತ ಲಜ್ಜೆಗೇಡಿ ಸಂಗತಿ. ಕೇರಳದ ಮಾಪಿಳೆಗಳು ತಮ್ಮ ಸುತ್ತ ವಾಸಿಸುವ ಹಿಂದೂಗಳನ್ನ ನಂಬುತ್ತಾರೆಯೇ ಹೊರತು ಪಂಜಾಬ್ನಲ್ಲಿರುವ ಮುಸಲ್ಮಾನರ ಬಳಿಗೆ ಹೋಗೋದಿಲ್ಲ. ಈ ಸತ್ಯವನ್ನ ನಾವು ಎಲ್ಲರೂ ತಿಳ್ಕೊಳ್ಬೇಕಾಗಿದೆ. ಈಗ ಯತ್ನಾಳ್ ಅವರು ಕೈ ಹಾಕಿರೋದು ಬೀದರ್ನ ಪೀರ್ ಪಾಷಾ ದರ್ಗಕ್ಕೆ. ಬಾಬ್ರಿ ತರ ಮಾಡ್ತೀವಿ, ಜಾತಾ ಮಾಡ್ತೀವಿ, ರಥಯಾತ್ರೆ ಮಾಡ್ತೀವಿ, ಬಾಬ್ರಿ ಮಸೀದಿಯನ್ನು ಧ್ವಂಸ ಮಾಡಿದ ಹಾಗೆ ಮಾಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅನುಭವ ಮಂಟಪವನ್ನ ದರ್ಗಾ ಮಾಡಿದ್ದಾರೆ ಹನ್ನೆರಡನೇ ಶತಮಾನದಲ್ಲಿ ಅಂತ ಅವರ ವಾದ ಮಾಡ್ತಾ ಇದ್ದಾರೆ. ಇದಕ್ಕೆ ಯಾವುದೇ ದಾಖಲೆಗಳು ಇಲ್ಲ. ಆ ದಾಖಲೆಗಳು ಮುಂದೆ ಬಂದ್ರೂ ಬರ್ಬೋದು, ಅದನ್ನ ನಾವು ನೋಡ್ಬೇಕಾಗತ್ತೆ. ಈಗ ಒಂದು ಸಾಲಿಡ್ ದಾಖಲೆಗಳನ್ನ ಇಟ್ಟುಕೊಂಡು ಮಾತನಾಡಿದ್ರೆ ಮಾತ್ರ ಅವರ ವಾದಕ್ಕೊಂದು ಮರ್ಯಾದೆ ಇರ್ತದೆ. ಅದು ಯತ್ನಾಳ್ ಅವರಿಗೆ ಇಲ್ಲ. ಯತ್ನಾಳ್ ಅವರು ಆಡ್ತಾ ಇರುವ ಈ ಕಪಿಚೇಷ್ಟೆ ಏನಿದೆ, ಇದರಲ್ಲಿ ಯತ್ನಾಳ್ ಅವರ ಬಾಲಕ್ಕೆ ಸಂಘ ಪರಿವಾರ ಬೆಂಕಿ ಕೊಟ್ಟು ಬಿಟ್ಟಿದೆ. ಈಗ ಅದು ಇಡೀ ಕರುನಾಡನ್ನ ಸುಡುವ ಮುನ್ನ ನಾವೆಲ್ಲರೂ ಎಚ್ಚೆತ್ತುಕೊಳ್ಬೇಕು.